ನಮಸ್ಕಾರ, ಫ್ರೀಡಂ ನ್ಯೂಸ್ಗೆ ಸ್ವಾಗತ. ನಾನು ಭೀಮೇಶ್ ಗೋನಾಳ್. ವೀಕ್ಷಕರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಭವಿಷ್ಯದ ಒಂದು ವಿಷಯಗಳು ನಿಮ್ಮ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಬರ್ತಾ ಇದೆ. ಏನಾಗ್ತಾ ಇದೆ ದರ್ಶನ್ ಅವರ ಒಂದು ವಿಚಾರದಲ್ಲಿ? ಕೆಲವೇ ಕ್ಷಣಗಳಲ್ಲಿ ಅವರ ಭವಿಷ್ಯ ನಿಮ್ಮ ಮುಂದೆ. ನಟ ದರ್ಶನ್ ಭವಿಷ್ಯ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ. ಕೋರ್ಟ್ನಲ್ಲಿ ದರ್ಶನ್ ಭವಿಷ್ಯ ಏನಾಗುತ್ತೆ ಇವತ್ತು? ದರ್ಶನ್ಗೆ ಪರವಾಗಿ ಆದೇಶ ಬರುತ್ತಾ ಇಲ್ವಾ? ದರ್ಶನ್ಗೆ ಸವಲತ್ತು ಸಿಗುತ್ತಾ ಇಲ್ವಾ? ಅವ್ರು ಕೇಳಿದ್ರು ಸವಲತ್ತು. ದರ್ಶನ್ಗೆ ಹಾಸಿಗೆ, ದಿಂಬು, ಮನೆ ಊಟ ಸಿಗುತ್ತಾ? ಹಾಗಾದ್ರೆ ಬೆಳಗ್ಗೆ ಜಡ್ಜ್ ಮುಂದೆ ವಿಷ ಕೇಳಿದ್ದ ದರ್ಶನ್, ಕೋರ್ಟ್ನಿಂದಲೇ ಆದೇಶ ಕೊಡಿ ಅಂತ ದರ್ಶನ್ ಮನವಿ ಮಾಡಿದ್ರು. ನನಗೆ ತಡೆಯೋಕಾಗ್ತಾ ಇಲ್ಲ ಜೈಲಲ್ಲಿ ಅಂತ, ಆ ರೀತಿ ಮಾತನಾಡಬೇಡಿ ಅಂತ ಕೋರ್ಟ್ ಹೇಳಿತ್ತು. 57ನೇ CCH ಕೋರ್ಟ್ನಲ್ಲಿ ದರ್ಶನ್ ಭವಿಷ್ಯ ಇಂದು ಏನಾಗುತ್ತೆ ಅಂತ. ಹಾಗಾದ್ರೆ ದರ್ಶನ್ ಭವಿಷ್ಯ ಏನಾಗುತ್ತೆ ಇವತ್ತು? ನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ಅವರ ಭವಿಷ್ಯದ ವಿಷಯಗಳು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಗುತ್ತೆ, ಲಭ್ಯವಾಗುತ್ತೆ. ನಟ ದರ್ಶನ್ ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ, 57ನೇ CCH ಕೋರ್ಟ್ಗೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಕೂಡ ಬರುತ್ತೆ. ಏನಾಗುತ್ತೆ ದರ್ಶನ್ ಭವಿಷ್ಯ ಎಂದು ಎಲ್ಲರೂ ಕೂಡ ಕಾದು ಕುಳಿತಿದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಅವರ ಅಭಿಮಾನಿಗಳು ನಮ್ಮ ನಟನಿಗೆ ಏನಾಗುತ್ತೆ, ಯಾವ ಆದೇಶ ಬರುತ್ತೆ, ಅವರು ಕೇಳಿದಂತಹ ಸವಲತ್ತು ಸಿಗುತ್ತಾ ಇಲ್ವಾ ಅಂತ ಕಾತುರರಾಗಿ ಕಾಯ್ತಾ ಇದ್ದಾರೆ. ದರ್ಶನ್ ಕೇಳಿದ್ರು ನನಗೆ ಹಾಸಿಗೆ, ದಿಂಬು, ಮನೆ ಊಟ ಬೇಕು ಅಂತ, ಅದು ಸಿಗುತ್ತಾ ಹಾಗಾದ್ರೆ? ಇದೆಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಮನನೊಂದು ಮಾನಸಿಕವಾಗಿ ಜಡ್ಜ್ ಹತ್ರ ಕೇಳ್ಕೊಂಡಿದ್ರು, ಸ್ವಾಮಿ ನನಗೆ ಈ ಒಂದು ನರಕ ಸಹಿಸೋಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ನನಗೆ ಒಂದ್ ಸ್ವಲ್ಪ ವಿಷ ಕೊಟ್ಬಿಡಿ, ಈ ಬದುಕು ಬೇಡ ನನ್ಗೆ, ಈ ನರಕ ಬೇಡ ನನಗೆ, ನನಗೆ ಟಾರ್ಚರ್ ಆಗ್ತಾ ಇದೆ ಜೈಲಲ್ಲಿ, ತುಂಬಾ ಕಷ್ಟ ಆಗ್ತಾ ಇದೆ, ದಯವಿಟ್ಟು ಸ್ವಾಮಿ ನನಗೆ ವಿಷ ಕೊಟ್ಬಿಡಿ, ನಾನು ಸತ್ತೋಗ್ಬಿಡ್ತೀನಿ ಹೀಗಂತ ಮನವಿ ಮಾಡಿದ್ರು. ಕೋರ್ಟ್ ಹೇಳಿತ್ತು ನೀವು ಆ ರೀತಿಯಾಗಿ ಮಾತನಾಡಬಾರದು ಯಾವುದೇ ಕಾರಣಕ್ಕೂ ಅಂತ. ಯಾಕಂದ್ರೆ ಒಬ್ಬ ಅಪರಾಧಿ ಮಾನಸಿಕವಾಗಿ ಕುಗ್ಗಿ ಹೋದಾಗ ಯಾವ ರೀತಿಯಾಗಿ ಮಾತನಾಡ್ತಾನೆ, ಅವರ ಮಾತುಗಳಲ್ಲಿ ಯಾವ ರೀತಿಯಾದ ಬದಲಾವಣೆ ಆಗುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ಯಾವ ರೀತಿಯಾಗಿ ಯಾತನೆಯನ್ನ ಪಡ್ತಾರೆ ಅನ್ನೋದಕ್ಕೆ ದರ್ಶನ್ ಅವರು ಕೋರ್ಟ್ನಲ್ಲಿ ಕೇಳಿಕೊಂಡ ಒಂದು ಮನವಿಯೇ ಸಾಕ್ಷಿ. ಯಾಕಂದ್ರೆ ಅವರ ಮಾತುಗಳಲ್ಲಿ ಅಷ್ಟೊಂದು ನೋವಿತ್ತು, ಆತಂಕ ಇತ್ತು, ನೋವಿನ ಜೊತೆಗೆ ಎಲ್ಲಾದ್ರೂ ಒಂದು ಕಡೆ ಪಶ್ಚಾತ್ತಾಪ ಏನಾದ್ರೂ ಇತ್ತ ಗೊತ್ತಿಲ್ಲ. ಆದ್ರೆ ಅವರು ಜಡ್ಜ್ ಹತ್ರ ಕೇಳ್ಕೊಂಡಿದ್ರು ಮಾತ್ರ ತುಂಬಾ ತುಂಬಾ ನೋವಿನ ಒಂದು ಸಂಗತಿ. ಯಾಕಂದ್ರೆ ಸ್ವಾಮಿ ನನಗೆ ಬದುಕೋಕಾಗ್ತಾ ಇಲ್ಲ, ವಿಷ ಕೊಟ್ಬಿಡಿ, ಈ ನರಕ ಯಾತನೆ ಬೇಡ ನನ್ಗೆ, ಸರಿಯಾದ ವ್ಯವಸ್ಥೆ ಇಲ್ಲ, ಹಾಸಿಗೆ ಇಲ್ಲ, ದಿಂಬು ಇಲ್ಲ, ಮನೆ ಊಟ ಅಂತೂ ಇಲ್ವೇ ಇಲ್ಲ ನನ್ಗೆ, ದಯಮಾಡಿ ಇದನ್ನ ನನಗೆ ದಯಪಾಲಿಸಿ, ಇದಕ್ಕೆ ಅವಕಾಶವನ್ನ ಕೊಡಿ ಅಂತ ಮನವಿ ಮಾಡಿದ್ರು. 57ನೇ CCH court ಏನಿದೆ ಇವತ್ತು ಭವಿಷ್ಯ ನಿರ್ಧಾರ ಆಗುತ್ತೆ. ಜಡ್ಜಿ ಏನ್ ಜಡ್ಜ್ಮೆಂಟ್ ಕೊಡ್ತಾರೆ ಅಂತ ಕಾದ್ ನೋಡ್ಬೇಕು. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಕ್ಷಣಗಣನೆ ಶುರುವಾಗ್ತಾ ಇದೆ. ದರ್ಶನ್ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಫ್ರೀಡಮ್ ಟಿವಿ ಎಕ್ಸ್ಕ್ಲೂಸಿವ್ ಆದಂತಹ ಒಂದು ಮಾಹಿತಿಯನ್ನ ಕೊಡುತ್ತೆ, ಸುದ್ದಿಯನ್ನ ಕೊಡುತ್ತೆ. ಯಾಕಂದ್ರೆ ದರ್ಶನ್ಗೆ ಸಂಬಂಧಪಟ್ಟಂತಹ ವಿಚಾರ ಇದು. ಏನು ವಿಚಾರಣೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ, ನ್ಯಾಯಾಧೀಶರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ದರ್ಶನ್ ಅವರ ಒಂದು ಮನವಿಗೆ ಮನಸೋಲ್ತಾರ, ನ್ಯಾಯ ಮುಖಾಂತರ ನ್ಯಾಯಯುತವಾದಂತಹ ಒಂದು ತೀರ್ಪನ್ನ ನೀಡ್ತಾರ. ತೀರ್ಪನ್ನ ನ್ಯಾಯಾಧೀಶರಿಗೆ ದರ್ಶನ್ ಅವರ ಒಂದು ಮನವಿ ಮನಕ್ಕೆ ಮುಟ್ಟುತ್ತಾ, ನ್ಯಾಯಾಲಯದ ಒಂದು ಮನಕ್ಕೆ ಮುಟ್ಟುತ್ತಾ, ಅವ್ರೇನು ಕೇಳಿದ್ರು ನೀವು ಗಮನಿಸ್ತಾ ಇರ್ಬೋದು. ಆದ್ರೆ ಕನಿಷ್ಠ ಸವಲತ್ತು ಕಲ್ಪಿಸಲು ಅನುಮತಿ ಬೆಂಗಳೂರು ಕೋರ್ಟ್ ಮಹತ್ವದ ಆದೇಶ ದರ್ಶನ್ಗೆ ಸಂಬಂಧಪಟ್ಟಂತೆ ಬಂದಿದೆ. ಮಹತ್ವವಾದಂತಹ ಸುದ್ದಿ ಮಾಹಿತಿ. ದರ್ಶನ್ಗೆ ಪರಪ್ಪನ ಅಗ್ರಹಾರವೇ ಗತಿ ಇನ್ ಮುಂದೆ ಆದೇಶ ಬಂದಿರುವಂತದ್ದು. ಆದ್ರೆ ಕನಿಷ್ಠ ಸವಲತ್ತು ಕಲ್ಪಿಸಲು ಅನುಮತಿಯನ್ನ ಕೊಟ್ಟಿದೆ ಕೋರ್ಟ್. ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಕೋರ್ಟ್ ಏನಿದೆ ಮಹತ್ವದ ತೀರ್ಪನ್ನು ಕೊಟ್ಟಿರುವಂತದ್ದು. ಸದ್ಯಕ್ಕೆ ದರ್ಶನ್ಗೆ ಪರಪ್ಪನ ಅಗ್ರಹಾರವೇ ಗತಿ. ಆದ್ರೆ ಅವರು ಏನು ಕೇಳಿದ್ರು ಅದು ಅಂತ ಅಲ್ಲ, ಆದ್ರೆ ಕನಿಷ್ಠ ಸವಲತ್ತುಗಳನ್ನ ಕೊಡಬೇಕು ಅಂತ ಅನುಮತಿಯನ್ನ ಕೊಟ್ಟಿರುವಂತದ್ದು. ಜೈಲಿನ ಅಧಿಕಾರಿಗಳು ಯಾರಿದ್ದಾರೆ ಅವರು ದರ್ಶನ್ ಅವರಿಗೆ ನೀವು ಕನಿಷ್ಠವಾದಂತಹ ಸವಲತ್ತುಗಳು ಏನಿದೆ ನಿಮ್ಮ ಒಂದು ರೂಲ್ಸ್ ಅಲ್ಲಿ ಅದನ್ನ ಕೊಡಿ ಅಂತ ಆದೇಶವನ್ನ ಕೊಟ್ಟಿರುವಂತದ್ದು. ನಟ ದರ್ಶನ್ ಅವರು ಮನವಿ ಮಾಡಿದ್ರು ಕೋರ್ಟ್ಗೆ, ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ರು ಕೋರ್ಟ್ ಮುಂದೆ. ಆದ್ರೆ ಬೆಂಗಳೂರು ಕೋರ್ಟ್ ಈಗ ಮಹತ್ವದ ಆದೇಶವನ್ನ ಕೊಟ್ಟಿರುವಂತದ್ದು. ದರ್ಶನ್ ಮನವಿಗೆ ಪುರಸ್ಕರಿಸಿದೆ ಕೋರ್ಟ್. ದರ್ಶನ್ಗೆ ಸಿಗಲಿದೆ ಕನಿಷ್ಠ ಒಂದು ಸೌಲಭ್ಯ. ಕೋರ್ಟ್ ಅವರ ಮನವಿಯನ್ನ ಸ್ವಲ್ಪ ಮಟ್ಟಿಗೆ ಸ್ವೀಕರಿಸಿದೆ. ಜೈಲು ಕೈಪಿಡಿ ಅನುಸರಿಸಿ ಏನಾಗಿದೆ ಅಂತಂದ್ರೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗಲ್ಲ ದರ್ಶನ್. ಬಳ್ಳಾರಿ ಜೈಲಿಗೆ ಹೋಗ್ತಾರೆ ಅಂತ ಇತ್ತು, ಆದ್ರೆ ಶಿಫ್ಟ್ ಆಗಲ್ಲ. ಸದ್ಯಕ್ಕೆ ಅವರು ಈಗ ಪರಪ್ಪನ ಅಗ್ರಹಾರದಲ್ಲೇ ಇರಬೇಕು.
ದರ್ಶನ್ ಅವರ ಒಂದು ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಮಹತ್ತರವಾದ ಆದೇಶ, ಅವರ ಎಲ್ಲಾ ಮನವಿಗೂ ಕೂಡ ಉತ್ತರ ಎನ್ನುವಂತೆ ಆದೇಶವನ್ನ ಕೊಟ್ಟಿರುವಂತದ್ದು. ಪುರಸ್ಕರಿಸಿದೆ ಕೋರ್ಟ್ ಅವರ ಒಂದು ಮನವಿಯನ್ನ. ಏನ್ ಕೇಳಿದ್ರು ಅವರು? ಕನಿಷ್ಠವಾದಂತಹ ಸವಲತ್ತುಗಳು ಅಂದ್ರೆ ಏನು, ಈಗ ಹಾಸಿಗೆ ದಿಂಬು ಏನ್ ಕೇಳಿದ್ರು, ಮತ್ತೆ ಮನೆ ಊಟ ಏನೋ ಅದು ಇನ್ನೊಂದು ಸ್ಪಷ್ಟ ಆಗಿಲ್ಲ. ಆದ್ರೆ ಕನಿಷ್ಠವಾದ ಜೈಲಿನ ಒಂದು ನಿಯಮಗಳಲ್ಲಿ ಕೈಪಿಡಿ ಅನುಸಾರ ಏನಿರುತ್ತೆ ಅದನ್ನ ಕೊಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಆದ್ರೆ ದರ್ಶಕ್ಕೆ ಸದ್ಯಕ್ಕೆ ದರ್ಶನ್ ಏನಿದ್ರೆ ಸದ್ಯಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲ್ಲ ಅಂತ ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ದರ್ಶನ್ ಏನು ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ, ಅವರು ಈಗ ಸದ್ಯಕ್ಕೆ ಅಲ್ಲೇ ಇರ್ತಾರೆ. ಯಾಕಂತಂದ್ರೆ ದರ್ಶನ್ ವಿಚಾರ ಏನಿತ್ತು, ಸಾಕಷ್ಟು ಜನ ಕಾಯ್ತಾ ಇದ್ರು ಬೆಳಗ್ಗೆಯಿಂದ ಕೂಡ, ಏನೋ ಆದೇಶ ಬರ್ಬೋದು, ಕೋರ್ಟ್ ಏನು ಆದೇಶವನ್ನ ಕೊಡ್ಬೋದು. ಯಾಕಂದ್ರೆ ಅವ್ರು ಮನವಿ ಮಾಡಿದ್ರು, ಸ್ವಾಮಿ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ, ದಯವಿಟ್ಟು ನನಗೆ ಇರೋಕಾಗ್ತಾ ಇಲ್ಲ, ಕನಿಷ್ಠ ಸವಲತ್ತುಗಳು ಇಲ್ಲ, ನನಗೆ ಸವಲತ್ತುಗಳನ್ನ ಕೊಡಿ, ಹಾಸಿಗೆಯನ್ನ ಕೊಡಿ, ದಿಂಬನ್ನ ಕೊಡಿ, ನನ್ನ ಕೊಠಡಿಯಿಂದ ಹೊರಗಡೆ ಬಿಡ್ತಾ ಇಲ್ಲ, ನಾನು ಸೂರ್ಯನನ್ನ ನೋಡಿ ಎಷ್ಟೋ ದಿನಗಳ ಕಾಲ ಆಗ್ಬಿಡ್ತು, ಹಾಗಾಗಿ ನನಗೆ ಮನವಿ ಮಾಡ್ತಾ ಇದ್ದೀನಿ, ನಿಮ್ಮಲ್ಲಿ ಕೈ ಮುಗಿದು ಕಣ್ಣೀರು ಹಾಕಿ ಮನವಿ ಮಾಡಿದ್ರು ಈಗಂತ ದರ್ಶನ್. ಆದ್ರೆ ಕೋರ್ಟ್ ಅದೆಲ್ಲವನ್ನೂ ಆಲಿಸಿತ್ತು, ಅವರ ಮನವಿಯನ್ನ ಕೇಳಿತ್ತು. ಆ ಮನವಿಯನ್ನ ಕೇಳಿ ಈಗ ಆದೇಶವನ್ನ ಕೊಟ್ಟಿರುವಂಥದ್ದು ಏನಂದ್ರೆ, ದರ್ಶನ್ ಅವರಿಗೆ ಕನಿಷ್ಠ ಸವಲತ್ತುಗಳನ್ನ ಕೊಡಿ. ಒಂದು ಬೇಡಿಕೆ ದೊಡ್ಡದಾಗಿ ಏನಿತ್ತು ಅಂದ್ರೆ, ದರ್ಶನ್ ಅವರು ಬೇಲ್ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಯಾವ ಜೈಲಿನಲ್ಲಿದ್ರು ಅದೇ ಜೈಲಿಗೆ ಕಳಿಸ್ಬೇಕಂತ ವಕೀಲರು ವಾದ ಮಾಡಿದ್ರು. ಆದ್ರೆ ಅದು ಸದ್ಯಕ್ಕೆ ಇಲ್ಲ, ಅವ್ರೀಗ ಪರಪ್ಪನ ಅಗ್ರಹಾರ ಜೈಲಲ್ಲೇ ಇರಬೇಕು. ಆದ್ರೆ ಅವ್ರಿಗೇನು ಅವ್ರು ಬೇಡ್ಕೊಂಡಿದ್ರಲ್ಲ ಅದೇ ರೀತಿ ಸ್ವಲ್ಪ ಕನಿಷ್ಠ ಸವಲತ್ತುಗಳನ್ನು ಒದಗಿಸಿ, ಜೈಲಿನ ನಿಯಮಗಳು ಏನಿದೆ ಅದರ ಅನುಸಾರವಾಗಿ ನೀವು ನಿಯಮಗಳನ್ನ ಪಾಲಿಸಿ ಅವರಿಗೆ ಕನಿಷ್ಠ ಸವಲತ್ತುಗಳನ್ನ ಕೊಡಿ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಕೊಟ್ಟಿರುವಂಥದ್ದು. 57ನೇ CCH court ಏನಿದೆ ಆ ಕೋರ್ಟ್ ಮಹತ್ತರವಾದಂತಹ ಒಂದು ತೀರ್ಪನ್ನ ಕೊಟ್ಟಿರುವಂಥದ್ದು ದರ್ಶನ್ ಅವರ ವಿಚಾರದ. ದರ್ಶನ್ಗೂ ಕೂಡ ಬೇಸತ್ತೋಗ್ಬಿಟ್ಟಿತ್ತು, ಅವರ ಮಾತಿನಲ್ಲಿ ಅದು ಕಾಣಿಸ್ತಾ ಇತ್ತು. ಎಷ್ಟರ ಮಟ್ಟಿಗೆ ಅವರ ಮನಸ್ಸು ಹೊಡೆದು ಹೋಗ್ಬಿಟ್ಟಿತ್ತು ಅಂತಂದ್ರೆ, ಸಾಯುವ ಮಾತುಗಳನ್ನ ಆಡ್ತಾರೆ ಕಣ್ಣೀರಾಕೊಂಡು ಕೋರ್ಟ್ನಲ್ಲಿ ಜಡ್ಜ್ ಮುಂದೆ. ಇಷ್ಟು ದಿನ ಅವರು ಇದ್ದದ ರೀತಿಯೇ ಬೇರೆ, ಬದುಕಿದ ರೀತಿಯೇ ಬೇರೆ, ಅವರ ಜನ ಅಂದ್ರೆ ಸುತ್ತ ಇದ್ದಂತಹ ಜನಗಳೇ ಬೇರೆ, ಎಷ್ಟು ಜನ ಇದ್ರು ಅಂತ. ದರ್ಶನ್ಗೆ ಏನೆಲ್ಲ ಸವಲತ್ತು ಬರುತ್ತೆ ಹಂಗಾದ್ರೆ? ದರ್ಶನ್ಗೆ ಯಾವ ಸವಲತ್ತು ಕೊಡ್ತಾರೆ? ತಲೆದಿಂಬು, ಬೆಡ್ಶೀಟ್ ಸಿಗಲಿದೆ ಅಂತ ಹೇಳ್ತಾ ಇದೆ. ಜೈಲಿನ ಬ್ಯಾರಕ್ ಹೊರಗೆ ಓಡಾಡಬಹುದು, ಹೊರಗಡೆ ಬಿಡ್ತಾ ಇರಲ್ಲ, ಈಗ ಓಡಾಡಬಹುದು ಅಂತ. ಸಹ ಕೈದಿಗಳ ಜೊತೆ ಊಟದ ಹಾಲ್ಗೆ ಬರಬಹುದು ದರ್ಶನ್ ಆದೇಶದ ಪ್ರಕಾರ. ಸೂರ್ಯನ ಕಿರಣಗಳಿಗೆ ತಲೆ ಒಡ್ಡಬಹುದು. ಬೇಡಿಕೆ ಇಟ್ಟಿದ್ರು ಅವರು, ಏನೇನ್ ಬೇಡಿಕೆ ಇಟ್ಟಿದ್ರು ಅದೆಲ್ಲ ಸಿಕ್ಕಂತೆ ಆಗಿದೆ. ಇದರಿಂದ ಸಹ ಕೈದಿಗಳ ಜೊತೆ ಕೂಡ ಮಾತನಾಡಬಹುದು. ದರ್ಶನ್ ಅವರ ಬೇಡಿಕೆಯಾಗಿತ್ತು. ಯಾಕಾದ್ರೆ ಏನೆಲ್ಲ ಸಿಗುತ್ತೆ ಅವ್ರು ಕೇಳಿದಂತೇನೆ ಅವರಿಗೆ ಅನುಕೂಲ ಆಗುವಂತಹ ರೀತಿಯಲ್ಲಿ ಕೋರ್ಟ್ ಆದೇಶವನ್ನ ಕೊಟ್ಟಿರುವಂತದ್ದು. ದರ್ಶನ್ಗೆ ಸಿಗಲಿದೆ ಬೆಡ್ಶೀಟ್, ದಿಂಬು, ಮತ್ತೆ ಜೈಲಿನ ಬ್ಯಾರಕ್ನಿಂದ ಅವರು ಹೊರಗೆ ಕೂಡ ಬರಬಹುದು.
ಕೋರ್ಟ್ ಮಹತ್ತರವಾದ ಆದೇಶವನ್ನು ಕೊಟ್ಟಿದೆ ದರ್ಶನ್ ಅವರ ಒಂದು ಮನವಿಗೆ. ಅವರ ಮನಸ್ಫೂರ್ತಿಯಾಗಿ ಮಾಡಿದಂತಹ ಒಂದು ಮನವಿಗೆ ಕೋರ್ಟ್ ಸ್ಪಂದಿಸಿದೆ. 57ನೇ CCH court ಏನಿದೆ ಅದು ಈ ಮಹತ್ತರವಾದಂತಹ ಒಂದು ತೀರ್ಪನ್ನ ಕೊಟ್ಟಿರುವಂತಹ ದರ್ಶನ್ ಕೇಳಿದ ಅವರ ಒಂದು ಮನವಿಗೆ ಸ್ಪಂದಿಸಿದೆ ಕೋರ್ಟ್. ಅವರಿಗೆ ಬೆಡ್ ಮತ್ತೆ ಬೆಡ್ಶೀಟ್ ಆಗಿರಬಹುದು, ಅವರು ಜೈಲಿನ ಒಂದು ಬ್ಯಾರಕ್ನಿಂದ ಹೊರಗೆ ಬಂದು ಓಡಾಡೋದಾಗಿರಬಹುದು, ಸಹ ಕೈದಿಗಳ ಜೊತೆ ಮಾತನಾಡುವುದಾಗಿರ್ಬೋದು. ಈ ಒಂದು ವಿಚಾರದ ಬಗ್ಗೆ ಇದಕ್ಕಿನ್ನ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಗಳ ಬಗ್ಗೆ ನೀಡೋದಕ್ಕೆ ನಮ್ಮ ಡೆಸ್ಕ್ ಇಂದ ಲೈವ್ ಅಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಅಶ್ವಥ್ ಅವರು. ಕೇಳೋಣ ಅವ್ರೇನ್ ಹೇಳ್ತಾರ ಅಂತ. ಹಲೋ ಅಶ್ವಥ್ ಅವರೇ, ಈ ಒಂದು ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನವರು ಬೇಡಿಕೆಗಳನ್ನ ಇಟ್ಟಿದ್ರು, ಅವರು ಬೆಳಿಗ್ಗೆ ಸಾಯುವಂತ ಮಾತುಗಳನ್ನ ಆಡಿದ್ರು, ಅವರ ಒಂದು ವಿಚಾರದಲ್ಲಿ ಅವರ ಮನಸ್ಸಲ್ಲಿ ತುಂಬಾ ನೋವಿತ್ತು, ಅವರು ಬೇಡಿಕೆ ಇಟ್ಟಂತ ಎಲ್ಲಾ ಮನವಿಗಳಿಗೂ ಕೋರ್ಟ್ ಸ್ಪಂದಿಸಿದಂತೆ ಆಗಿದೆ.
ಎಸ್
ಹಾಗಾದ್ರೆ ಏನೇನು ಸವಲತ್ತು ಕೊಟ್ಟಿದೆ ಈಗ ನಾವು ತಿಳಿದಂತೆ ಇನ್ನೂ ಜಾಸ್ತಿ ಏನಾದ್ರು ಇದೆಯಾ ಏನು ಹೇಳೋದಾದ್ರೆ?
ಭೀಮೇಶ್, ಈಗಾಗಲೇ ದರ್ಶನ್ ಅವರ ಪ್ರಕರಣ ಅಂದ್ರೆ ರೇಣುಕಾಸ್ವಾಮಿ ಅವರ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಸೇರಿದಂತೆ ಒಟ್ಟು 7 ಜನ ಆರೋಪಿಗಳಿಗೆ ಸುಪ್ರೀಂ ಕೋರ್ಟ್ ಕಳೆದ ಒಂದು ತಿಂಗಳ ಹಿಂದೆ ಅವರ ಒಂದು ಜಾಮೀನನ್ನು ರದ್ದುಗೊಳಿಸಿತ್ತು. ಅದಾದ ನಂತರ ಪರಪ್ಪನ ಅಗ್ರಹಾರ ಜೈಲಿಗೆ ದರ್ಶನ್ ಸೇರಿದಂತೆ ಒಟ್ಟು 7 ಜನ ಆರೋಪಿಗಳನ್ನ ಪರಪ್ಪನ ಅಗ್ರಹಾರದಲ್ಲಿ ಬಿಡಲಾಯಿತು. ಅದಾದ ನಂತರ ಮತ್ತೆ ದರ್ಶನ್ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರದ ವಕೀಲರು ಕೋರ್ಟ್ ಮೊರೆ ಹೋಗಿದ್ರು. ಅದು ಕೂಡ ಇವತ್ತು ವಿಚಾರಣೆ ಇತ್ತು. ಜೊತೆಗೆ ದರ್ಶನ್ಗೆ ಕೆಲವೊಂದಷ್ಟು ಸವಲತ್ತುಗಳನ್ನ ಕೊಡಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರು ಕೂಡ ಕೋರ್ಟ್ ಮೊರೆ ಹೋಗಿದ್ರು. ಆ ಎರಡೂ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ವಾದ ವಿವಾದ ಕೂಡ ನಡೀತು. ಜೊತೆಗೆ ಇವತ್ತು ಬೆಳಗ್ಗೆ ದರ್ಶನ್ ಅವರು ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಡ್ಜ್ಗೆ ಒಂದು ಮನವಿಯನ್ನ ಮಾಡ್ತಾರೆ, ನನಗೆ ಇಲ್ಲಿ ಒಂದು ತೊಟ್ಟು ವಿಷವನ್ನ ಕೊಟ್ಬಿಡಿ ಅಂತಂತೇಳಿ. ಆ ಮಾತನ್ನ ಕೇಳಿದಂತಹ ಜಡ್ಜು ನಿಜಕ್ಕೂ ಶಾಕ್ ಕೂಡ ಆಗಿದ್ರು. ಯಾಕೆಂತಂದ್ರೆ ಆ ರೀತಿಯಾದಂತಹ ಒಬ್ಬ ವ್ಯಕ್ತಿ ಸುಮಾರು 50 ಲಕ್ಷ, 50ರಿಂದ 60 ಲಕ್ಷ ಜನ ಇರುವಂತಹ ಅಭಿಮಾನಿಗಳು ಇರುವಂತಹ ಒಬ್ಬ ವ್ಯಕ್ತಿ ಇವತ್ತು ಕೇವಲ ಒಂದು ತಿಂಗಳಿಗೆ ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ದಾನೆ ಅಂತಂತಂದ್ರೆ ಅವನ ಮಾತುಗಳಿಂದ ಸ್ವತಃ ಜಡ್ಜ್ ಕೂಡ ಶಾಕ್ ಆಗಿದ್ರು. ಅದಾದ ನಂತರ ಮಧ್ಯಾಹ್ನ 3 ಗಂಟೆಗೆ ನಿಮ್ಮ ಮಾತನ್ನ ಆಲಿಸ್ತೀನಿ ಅಂತ ಹೇಳಿ ಜಡ್ಜ್ ಕೂಡ ಅವರಿಗೆ ಸಮಾಧಾನ ಮಾಡುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಈಗ ಸದ್ಯದ ಅಪ್ಡೇಟ್ ಅನ್ನು ನೋಡೋದಾದ್ರೆ ಈಗಾಗಲೇ ದರ್ಶನ್ ಪರವಾಗಿ ಒಂದು ತೀರ್ಪು ಕೂಡ ಪ್ರಕಟ ಆಗಿರುವಂಥದ್ದು. ಅಂದ್ರೆ ಯಾವ ರೀತಿ ಅಂತಂತಂದ್ರೆ ದರ್ಶನ್ಗೆ ಜೈಲಲ್ಲಿರುವಂತಹ ಬೇಸಿಕ್ ಸವಲತ್ತುಗಳನ್ನ ಅಂದ್ರೆ ಬೇಸಿಕ್ ನೀಡ್ಸ್ಗಳನ್ನ ಕೊಡಬೇಕು ಅಂತ ಹೇಳಿ ಈಗ ದರ್ಶನ್ ಪರ ವಕೀಲರು ಕೂಡ ಕೇಳ್ಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಸ್ವತಃ ಜಡ್ಜ್ ಕೂಡ ಆದೇಶವನ್ನು ಕೊಟ್ಟಿರುವಂತದ್ದು. ಅಂದ್ರೆ ಮೊನ್ಮೊನ್ನೆ ಅಷ್ಟೇ ದರ್ಶನ್ ಅವರ ಡೆವಿಲ್ ಸಿನಿಮಾದ ಒಂದು ಹಾಡು ರಿಲೀಸ್ ಆಗಿತ್ತು, ಇದ್ರೆ ನೆಮ್ಮದಿಯಾಗಿರ್ಬೇಕಪ್ಪ ಅಂತಂತೇಳಿ. ಆ ಒಂದು ಸಾಂಗ್ಸು ನಿಜಕ್ಕೂ ದರ್ಶನ್ ಅವರಿಗೆ ನಿಜಕ್ಕೂ ಅವರಿಗೆ ನೆಮ್ಮದಿ ಇದೆಯಾ ಅನ್ನೋದು ಕೂಡ ಇಲ್ಲಿರುವಂತಹ ಪ್ರಶ್ನೆ. ಯಾಕೆಂತಂದ್ರೆ ಈ ಒಂದು ಇನ್ಸಿಡೆಂಟ್ ಬಗ್ಗೆ ನೋಡೋದಾದ್ರೆ ದರ್ಶನ್ ಕಂಪ್ಲೀಟ್ ಆಗಿ ಕುಗ್ಗಿ ಹೋಗಿದ್ದಾರೆ. ಜೊತೆಗೆ ದರ್ಶನ್ಗೆ ಒಂದು ಮಾರಲ್ ಸಪೋರ್ಟ್ ಕೂಡ ಬೇಕಾಗಿರುವಂತಹದ್ದು. ಸೊ ಆ ಕೆಲಸವನ್ನ ಈಗ ಯಾರು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದು ಕೂಡ ಕಾದ್ ನೋಡಬೇಕಾಗುತ್ತೆ. ಜೊತೆಗೇನಂತಂದ್ರೆ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂತು. ಜೊತೆಗೆ ದರ್ಶನ್ ಅಂದ್ರೆ ಸರ್ಕಾರದ ವಕೀಲರು ಕೂಡ ದರ್ಶನ್ ಅವರನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಅಂದ್ರೆ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ರು. ಆ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಒಂದು ಕೋರ್ಟು ಒಂದು ಆದೇಶವನ್ನು ಕೊಟ್ಟಿರುವಂತದ್ದು. ಅಂದ್ರೆ ಜೈಲಾಧಿಕಾರಿಗಳು ದರ್ಶನ್ ವಿರುದ್ಧ, ಅಂದ್ರೆ ದರ್ಶನ್ ಏನಾದ್ರೂ ಜೈಲಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ಆಕ್ಟಿವಿಟೀಸ್ ಅಲ್ಲಿ ತೊಡ್ಕೊಂಡ್ರೆ, ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ತೊಡ್ಕೊಂಡ್ರೆ ಅವರ ಮೇಲೆ ಜೈಲಾಧಿಕಾರಿಗಳೇ ಕ್ರಮವನ್ನು ತೆಗೆದುಕೊಳ್ಳಬಹುದು ಅಂತ ಹೇಳಿ ಒಂದು ಆದೇಶವನ್ನು ಕೊಟ್ಟಿರುವಂತದ್ದು. ಜೊತೆಗೆ ಬೇಸಿಕ್ ನೀಡ್ಸ್ ಅಂದ್ರೆ ಈಗಾಗಲೇ ಅವ್ರು ದರ್ಶನ್ ಅವರು ಕೇಳ್ಕೊಂಡಿದ್ರು, ಅಂದ್ರೆ ನಮಗೆ ತಲೆ ದಿಂಬಿಲ್ಲ, ಹಾಸಿಗೆ ಇಲ್ಲ, ಜೊತೆಗೆ ಒಂದು ಊಟದ ವ್ಯವಸ್ಥೆ ಸರಿಯಾಗಿಲ್ಲ, ಈ ರೀತಿಯಾದಂತಹ ಒಂದಷ್ಟು ಡಿಮ್ಯಾಂಡ್ಗಳನ್ನ ಕೂಡ ಇಟ್ಟಿದ್ರು, ಅಂದ್ರೆ ಮನವಿ ಕೂಡ ಮಾಡ್ಕೊಂಡಿದ್ರು. ಸೊ ಆ ಎಲ್ಲಾ ಮನವಿಗಳನ್ನ ಈಗ ಜಡ್ಜ್ ಈಗ ಪುರಸ್ಕರಿಸಿರುವಂತದ್ದು. ಅಂದ್ರೆ ಮೊದಲ ಹಂತದಲ್ಲಿ ದರ್ಶನ್ ಅವರಿಗೆ ಈಗ ಜಯ ಸಿಕ್ಕಿರುವಂತದ್ದು. ಅಂದ್ರೆ ಅವರ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಖುಷಿಯಾದಂತಹ ಒಂದು ವಿಚಾರ. ಅಂದ್ರೆ ಬೇಸಿಕ್ ನೀಡ್ಸ್ ಕೊಡುವುದಕ್ಕೆ ಈಗ ಜಡ್ಜ್ ಕೂಡ ಒಪ್ಕೊಂಡಿರುವಂತದ್ದು. ಭೀಮೇಶ್,
ಈಗ ಏನು ಅಂತಂದ್ರೆ ದರ್ಶನ್ ಅವರ ಮನವಿಯಲ್ಲಿ ಇನ್ನೊಂದು ಕೂಡ ಇತ್ತು, ನನಗೆ ಮನೆ ಊಟ ಬೇಕಂತ. ಅದ್ರ ಬಗ್ಗೆ ಏನಾದ್ರೂ ಅಪ್ಡೇಟ್ ಇದೆಯಾ? ಏನಾದ್ರೂ ಕೋರ್ಟ್ ಹೇಳಿದ್ಯಾ, ಕೊಟ್ಟು ತರಬಹುದು, ಅವಾಗ ಅವಾಗ ಏನಾದ್ರೂ ಮನೆಯವ್ರು ಬಂದು ತಂದು ಕೊಡ್ಬೋದು, ಆ ಥರ ಏನಾದ್ರೂ ಇದೆಯಾ?
ನಿಮ್ ಕ್ವಶನ್ ರಿಪೀಟ್ ಮಾಡಿ ಒಂದ್ಸಲ.
ಅಂದ್ರೆ ದರ್ಶನ್ ಅವರ ಒಂದು ಮನವಿಯಲ್ಲಿ ಮನೆಯ ಊಟ ಕೂಡ ಇತ್ತು. ಮನೆಯ ಊಟ ನನಗೆ ಬೇಕು ಅಂತ ಕೇಳಿದ್ರು. ಮನೆಯ ಊಟ ಏನಾದ್ರೂ ತಂದ್ಕೊಡಕ್ಕೆ ಅವಕಾಶವನ್ನ ಕೊಟ್ಟಿದ್ಯಾ ಅಂತ ಕೋರ್ಟ್?
ಸದ್ಯಕ್ಕೆ ಆ ರೀತಿಯಾದಂತಹ ಒಂದು ವಿಚಾರಗಳು ಏನು ಚರ್ಚೆಯಾಗಿಲ್ಲ. ಕೇವಲ ದರ್ಶನ್ ಅವರಿಗೆ ಏನು ಬೇಸಿಕ್ ನೀಡ್ಸ್ ಅನ್ನ ಕೊಡಬೇಕು ಅಂತ ಹೇಳಿ ಒಂದಷ್ಟು ಮನವಿಯನ್ನ ಮಾಡ್ಕೊಂಡಿದ್ರು. ಆ ರೀತಿಯಾದಂತಹ ಮನವಿಗೆ ಜಡ್ಜಿಗ ಪುರಸ್ಕಾರ ಕೊಟ್ಟಿರುವಂತದ್ದು. ಅಂದ್ರೆ ಅವರ ಮನವಿಯನ್ನ ಒಪ್ಕೊಂಡು ಅವರಿಗೆ ಬೇಸಿಕ್ ನೀಡ್ಸ್ ಅನ್ನ ಮಾತ್ರ ಕೊಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಸೊ ಹಾಗಾಗಿ ಸದ್ಯಕ್ಕೆ ಎಲ್ಲೋ ಒಂದ್ ಕಡೆ ದರ್ಶನ್ಗೆ ಈ ರೀತಿಯಾದಂತಹ ಒಂದು ಸವಲತ್ತುಗಳು ಬೇಕಾಗಿತ್ತು. ಯಾಕೆಂತಂದ್ರೆ ಈ ಹಿಂದೆ ಅವರಿಗೆ ಬೆನ್ನು ನೋವಿತ್ತು ಅಂತ ಹೇಳಿ ಸಾಕಷ್ಟು ಅಂದ್ರೆ ಆಸ್ಪತ್ರೆಗೂ ಕೂಡ ಹೋಗಿದ್ರು, ಮತ್ತೆ ಜಡ್ಜ್ ಮುಂದೆ ಮತ್ತೆ ವಕೀಲರ ಮುಂದೆ ಕೂಡ ಹೇಳ್ಕೊಂಡಿದ್ರು ನನಗೆ ಬೆನ್ನು ನೋವಿದೆ ಅಂತೇಳಿ. ಜೊತೆಗೆ ಬೆನ್ನು ನೋವು ಇದ್ರೂ ಕೂಡ ಡೆವಿಲ್ ಸಿನಿಮಾದಲ್ಲಿ ಅವರು ಭಾಗವಹಿಸಿದ್ರು, ಶೂಟಿಂಗ್ ಅಲ್ಲೂ ಕೂಡ ಪಾಲ್ಗೊಂಡಿದ್ರು. ಸೊ ಈಗ ಮತ್ತೆ ಸುಪ್ರೀಂ ಕೋರ್ಟ್ ಅವರ ಜಾಮೀನನ್ನ ರದ್ದು ಮಾಡಿದ ತಕ್ಷಣ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಅವರನ್ನ ಕಳಿಸಿರುವಂತದ್ದು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಏನಂತಂದ್ರೆ ಅವರಿಗೆ ಬೇಸಿಕ್ ನೀಡ್ಸ್ ಅನ್ನ ಮಾತ್ರ ಕೊಡ್ಲಿಕ್ಕೆ ಜಡ್ಜ್ ಈಗ ಆದೇಶವನ್ನು ಕೊಟ್ಟಿರುವಂತಹದ್ದು. ಭೀಮೇಶ್.
ಓಕೆ ಅಶ್ವಥ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಇದಿಷ್ಟು ದರ್ಶನ್ ಅವರಿಗೆ ಸಂಬಂಧಪಟ್ಟಂತಹ ವಿಚಾರ. ಯಾಕಂತಂದ್ರೆ ದರ್ಶನ್ ಅವರ ಒಂದು ಭವಿಷ್ಯ ಏನಿದೆ ಇಂದು ನಿರ್ಧಾರ ಆಗಿರುವಂಥದ್ದು, ಮತ್ತೆ ಅವರು ಕೇಳಿರುವಂತಹ ಒಂದು ಮನವಿ ಏನಿತ್ತು ಅದು ಕನಿಷ್ಠ ಪಕ್ಷ ಈಡೇರದಂತ ಆಗಿದೆ. ಯಾಕಂದ್ರೆ ಅವರ ಮನೆಗೆ ಬೇಗ ಈಗ ಕೋರ್ಟ್ ಸ್ಪಂದಿಸಿದೆ, ಅವರು ಕೇಳಿದಂತಹ ಒಂದು ಸವಲತ್ತು ಕೂಡ ಸಿಕ್ಕಿದೆ. ಓಕೆ, ಇನ್ನಷ್ಟು ಸುದ್ದಿಗಳನ್ನು ಮುಂದುವರಿಸೋಣ. ಈಗ ಚಿಕ್ಕದೊಂದು ಬ್ರೇಕ್.